ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲು ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲಾ?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರು ಹತ್ತು ಓನರ್ ಆಗಿದ್ದಾರೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಕರೆಕ್ಟ್ ಐತೆ ರೀ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಏನು ಲೋನ್ ಇಲ್ಲ, ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ನೈಂಟಿ ತ್ರೀ ಆಗೈತೆ ಸರ್.
Tyre condition?
ಏನು ಸರ್, ಟೈರ್ ಕಂಡೀಷನ್ ಹೊಸ ಹೊಸ ಟೈರ್.
ನೀವು ಟೈರ್ ಇದೆಯಾ?
ಹಾಂ sir.
L P G fitting ಐತನ ಗಾಡಿ?
ಹಾಂ sir, L P G approval ಐತೆ ಸರ್.
ಆರ್ ಟಿ ಅದು ಕಂಪ್ನಿಯಿಂದ ಫಿಟೆಡಾ?
ಹೌದು ಸರ್, ಹೌದು ಹೌದು.
ಕಂಪ್ನಿ ಫಿಟೆಡ್. ಮೈಲೇಜ್ ಎಷ್ಟು ಬರ್ತದೆ?
ಫೈವ್ ಸೀಟ್ ಫೈವ್ ಸೀಟ್ರ್ ಗಾಡಿ ಸರ್ ಅದು.
ಹ್ಞೂ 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 ಫೈವ್ ಸೀಟ್ರಾ?
ಹಾಂ ಹಾಂ ಫೈವ್ ಸೀಟ್ರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಒಳಗಡೆ ಇದು ಮ್ಯೂಸಿಕ್ ಸಿಸ್ಟಮ್ ಐತಿ.
ಹ್ಞೂ
ಸೀಟೆಲ್ಲ ಹೊಸ ಹಾಕ್ಸಿದ್ವಿ.
ಹಾಂ
ಟೈರು ನಾಲ್ಕು ಹೊಸ ಇದಾವೆ ಸರ್.
ಹಾಂ ಹಾಂ
ಇನ್ಸೂರೆನ್ಸ್ ಮೊನ್ನೆ ಮಾಡಿಸಿವಿ, ಒಂದು ವಾರ ಆಗಿದೆ.
ಒಂದು ವಾರ ಆಯ್ತು.
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ?
ಏನಿಲ್ಲ ಸರ್, ಗಾಡಿ ಚೆನ್ನಾಗೈತಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಕೊಟ್ಟೂರು ಸರ್.
ಕೊಟ್ಟೂರು?
ವಿಜಯನಗರ ಡಿಸ್ಟಿಕ್ ಕೊಟ್ಟೂರು.
ವಿಜಯನಗರ ಕೊಟ್ಟೂರಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಸರ್, ಎರಡು ಇಪ್ಪತ್ತು ಹೇಳ್ತಿದ್ದೀವಿ ಸರ್.
ಎರಡು ಇಪ್ಪತ್ತು.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ಲು ಒಂದು ತೊಂಬತ್ತು ಹಂಗೆ ಬಂದರೆ ಬಿಡ್ತೀವಿ ಸರ್.
ಒಂದು ತೊಂಬತ್ತು?
ಹಾಂ ಸರ್.
ಒಂದು ತೊಂಬತ್ತು ಫೈನಲ್ ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು.
ಮಾಡೋ ಎರಡು ಸಾವಿರದ ಹನ್ನೆರಡು ಮಾಡಲು.
ಹನ್ನೆರಡು ಸರ್, ಹನ್ನೆರಡು.
ಓನರ್ಶಿಪ್ ಎಷ್ಟು ಅಂದ್ರೆ ಅಣ್ಣ?
ಓನರ್ಶಿಪ್ಪು ಹತ್ತಾಗಿದ್ದಾವೆ ಸರ್.
ಹತ್ತಾಗಿದ್ದಾರೆ.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು ಸರ್, ಹೌದು ಸರ್, ರನ್ನಿಂಗ್ ಇದೆ.
ಒಂದು ತೊಂಬತ್ತು ಫೈನಲ್. ಕೊಟ್ಟೂರಲ್ಲಿ ಯಾವುದು?
ಹಾಂ, ಕೊಟ್ಟೂರು ಸರ್, ವಿಜಯನಗರ ಡಿಸ್ಟಿಕ್ ಕೊಟ್ಟೂರು.
ಕೊಟ್ಟೂರು. ಓಕೆ, ಕಂಪ್ಲೀಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ಸರ್, ಮಾಡಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಓಕೆ, ಆಯಿತು.
Thank you.
Okay sir.